ಚನ್ನಗಿರಿ ಪಟ್ಟಣದ ಊರುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಸೋಮವಾರ ಸಂಜೆ 6 ಗಂಟೆಗೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ವಿರಾಟ್ ಹಿಂದೂ ಮಹಾಗಣಪತಿ ಮಹೋತ್ಸವದ ಅಂಗವಾಗಿ ಧ್ವಜ ಪೂಜೆ ಹಾಗೂ ಗೋಪೂಜೆ ಕಾರ್ಯಕ್ರಮದಲ್ಲಿ ರಾಷ್ಟ್ರ ರಕ್ಷಣಾ ಪಡೆಯ ಸಂಸ್ಥಾಪಕ ಅಧ್ಯಕ್ಷರಾದ ಪುನೀತ್ ಕೆರೆಹಳ್ಳಿರವರು ಮಾತನಾಡಿ, ಈ ಕಾರ್ಯಕ್ರಮ ಕೇವಲ ಒಂದು ಪೂಜಾ ಕಾರ್ಯಕ್ರಮ ಅಥವಾ ಆಚರಣೆ ಅಲ್ಲ, ಸಂಸ್ಕೃತಿಯ ಸಂರಕ್ಷಣೆ, ಧರ್ಮದ ಘೋಷಣೆಯ ಕಾರ್ಯಕ್ರಮ. ಹಿಂದೂ ಧರ್ಮ ಉಳಿವಿಗಾಗಿ ಹೋರಾಟ ಹಿಂದೆಯೂ ನಡೆದಿದ್ದು ಮುಂದೆಯೂ ನಡೆಯಬೇಕು. ಹಿಂದೂಗಳು ಒಂದಾಗದೇ ಇದ್ರೆ ಮುಂದಿನ ದಿನಗಳಲ್ಲಿ ಸಂಕಷ್ಟಕ್ಕೆ ಒಳಗಾಗಬೇಕಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಗೋಹತ್ಯೆ ಹೆಚ್ಚಾಗುತ್ತಿದ್ದು, ಗೋರಕ್ಷಣಾ ಕಾರ್ಯವನ್ನು ಎಲ್ಲರೂ ಸಹ ಮಾಡಬೇಕು ಎಂದು ತಿಳಿಸಿದರು. ದಾವಣಗೆರೆ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ನ ಕೋಶಾಧ್ಯಕ್ಷರಾದ ಕೆಎಚ್ ಮಂಜುನಾಥ್, ಬಜರಂಗ ದಳದ ಜಿಲ್ಲಾ ಸಂಯೋಜಕರಾದ ರವಿಚಂದ್ರ ಎನ್, ಚನ್ನಗಿರಿ ಟಮ್ಕೋಸ್ ಅಧ್ಯಕ್ಷರಾದ ಎಚ್ಎಸ್ ಶಿವಕುಮಾರ್, ಚನ್ನಗಿರಿ ಹಿಂದೂ ವಿರಾಟ್ ಗಣಪತಿ ಸಮಿತಿಯ ನೂತನ ಅಧ್ಯಕ್ಷರಾದ ಮಂಜುನಾಥ್ ಕಳೆ, ಸಮಿತಿಯ ಖಜಾಂಚಿಗಳಾದ ಜವಳಿ ಮಹೇಶ್, ಓಂಕಾರಪ್ಪ ಹೊನ್ನೆಬಾಗಿ, ಚಿಕ್ಕಣ್ಣ ರಾಜಣ್ಣ, ಶ್ರೀನಿವಾಸ್ ಎಂ, ಬಜರಂಗ ದಳದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಗಣೇಶನ್ ಇಡಬೇಕು, ಯಾವ ಪಟಾಕಿಯನ್ನು ಹೊಡಿಬೇಕು, ಯಾವ ರೂಟ್ ನಲ್ಲಿ ಹೋಗ್ಬೇಕು ಅಂತ ಸರ್ಕಾರ ನಿರ್ಧಾರ ಮಾಡುತ್ತೆ. ಅದೇ ರಂಜಾನ್ನು, ಬಕ್ರೀದ್ದು ಮತ್ತೆ ಬೇರೆ ಪಾಶ್ಚಾತ್ಯ ಹಬ್ಬಗಳು ಬಂದಾಗ, ಭಾರತೀಯರದಲ್ಲದ ಪಾಶ್ಚಾತ್ಯ ಹಬ್ಬಗಳು ಬಂದಾಗ ಯಾವ ನಿಯಮಗಳನ್ನು ತಂದಿದ್ದೀರಿ ನೀವು? ಪರಿಸರ ಪ್ರೇಮಿಗಳು ಉಟ್ಕೊಳ್ತಾರೆ. ನಮ್ಮ ಹಬ್ಬಗಳು ಬಂದಾಗ ಪರಿಸರ ಪ್ರೇಮಿಗಳು ಉಟ್ಕೊಳ್ತಾರೆ. ಆದ್ರೆ ಗೋವುಗಳನ್ನ ನಡು ರೋಡಿನಲ್ಲಿ ಕಡಿದು ರಕ್ತ ಮೋರಿಗರಿಸಿದಾಗ ಯಾವ ಪ್ರಾಣಿ ದಯಾ ಸಂಘ ಆಚೆಗೆ ಬಂದಿದೆ? ಈ ಬಾರಿ ಸರ್ಕಾರಕ್ಕೆ ನಾವು ಮತ್ತೆ ಕೇಳ್ಕೊಳ್ತಾ ಇದ್ದೀವಿ, ವಿನಾಕಾರಣ ಹಿಂದೂಗಳನ್ನ ಕಟ್ಟಿ ಹಾಕುವಂತಹ ಯಾವುದೇ ನಿಯಮಗಳನ್ನ ತರದೆ ದಯವಿಟ್ಟು ನಮ್ಗೆಲ್ಲರಿಗೂ ಅನುವು ಮಾಡಿಕೊಡ್ಬೇಕು. ನೀವು ಬಂದು ನಮ್ ಜೊತೆಗೆ ಸೇರ್ಕೊಳ್ಳಿ, ನೀವು ನಮ್ ಜೊತೆಗೆ ಸೇರ್ಕೊಂಡು ವಿಜೃಂಭಣೆಯಿಂದ ಗಣೇಶನ ಹಬ್ಬವನ್ನು ಮಾಡ್ಲಿಕ್ಕೆ ಅನುವು ಮಾಡಿಕೊಡಿ. ಇಲ್ಲ ಅಂತಂದ್ರೆ ನಾವು ಎಲ್ಲಾ ರೀತಿ ಹೋರಾಟಕ್ಕೂ ಸಿದ್ಧರಿದ್ದೇವೆ. ನಾವು ವಿಜೃಂಭಣೆಯಿಂದ ಅತ್ಯಂತ ವಿರಾಟವಾಗಿ ಹಿಂದೂ ಮಹಾಗಣಪತಿಯನ್ನು ಈ ಬಾರಿ ಮಾಡೇ ಮಾಡ್ತೇವೆ. ಇದು ರಾಜ್ಯಾದ್ಯಂತ ಆಗುತ್ತೆ. ಚನ್ನಗಿರಿಯಲ್ಲಿ ನನಗೆ ಬಹಳ ಖುಷಿ ಇದೆ. ಚನ್ನಗಿರಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ಬಾರಿ ನಮ್ಮ ವಿಜಯೋತ್ಸವ ಆಗಲೇಬೇಕು, ಹಾಗೆ ಆಗುತ್ತೆ. ವಿನಾಕಾರಣ ನಾನು ಸರ್ಕಾರದಲ್ಲಿ ಮತ್ತೆ ಕೇಳ್ಕೊಳ್ತೀನಿ, ವಿನಾಕಾರಣ ನಮ್ಮ ಹತ್ತಿಕ್ಕುವ ತಡೆಯುವ ಪ್ರಯತ್ನ ಮಾಡಬೇಡಿ. ನೀವು ತಡೆದಷ್ಟು ನಾವು ದೊಡ್ಡವರಾಗ್ತೀವಿ. ನೀವೆಷ್ಟು ತಡೆಯೋದಕ್ಕೆ ಪ್ರಯತ್ನ ಪಡ್ತೀರೋ ಅಷ್ಟು ಪ್ರವಾಹವನ್ನು ಎದುರಿಸಬೇಕಾಗುತ್ತೆ. ಅದು ಹಿಂದೂ ಸಮಾಜದ ಪ್ರವಾಹ ಅಂತ ಹೇಳ್ತಾ ಇಲ್ಲಿಗೆ ಕರೆದು ಧ್ವಜ ಪೂಜೆಗೆ ನನ್ನನ್ನು ಕರೆದು ನನ್ನ ಒಂದು ಹೋರಾಟಕ್ಕೆ ಮತ್ತೆ ನಾವು ಬಹಳ ವಿಚಾರಗಳಲ್ಲಿ ನೊಂದಿದ್ರು ಕೂಡ ಯಾವುದೇ ಸರ್ಕಾರ ಬಂದಾದಾಗಿಂದ ಇಲ್ಲಿವರೆಗೂ ಅತ್ಯಂತ ಕಠೋರವಾಗಿ ನಡೆಸಿಕೊಂಡು ಬಂದದ್ದಕ್ಕಾಗಿ FIR ಮಾಡಿದರು. ಏನು ಮಾತಾಡಿಲ್ಲ. ಸಿದ್ದರ ಬೆಟ್ಟಕ್ಕೆ ಹೋಗಿದ್ದು, ಕರ್ಕೊಂಡು ಹೋಗಿ ಕರ್ಕೊಂಡು ಬಂದಿದ್ದು ಅಷ್ಟೇ. ಯಾಕೆ ಕರ್ಕೊಂಡು ಹೋದ್ರಿ ನೀವು ಅಂತ ಹೇಳಿ FIR ಮಾಡಿದ್ರು. ಅಂದ್ರೆ ಎಲ್ಲಾ ಮಾರ್ಗಗಳಲ್ಲೂ ತಡೆಯುವ ಪ್ರಯತ್ನವನ್ನ ಮಾಡಿದಾಗಲೆಲ್ಲ ಎಲ್ಲೋ ಒಂದು ಕಡೆ ಕ್ರಾಂತಿಕಾರಿಗಳನ್ನ ನಮ್ಮ ಕಾರ್ಯಕ್ರಮಕ್ಕೆ ಕರೆಸಿ ಅವರಿಗೆ ಶಕ್ತಿ ತುಂಬ್ತೀವಿ ಅಂತ ಹೇಳಿ ಅವ್ರ ಜೊತೆಗೆ ನಿಂತ್ಕೊಂಡು ನೀನ್ ಹೋಗು ಮಗ, ನಿನ್ ಜೊತೆಗೆ ನಾವು ಇದೀವಿ ಅಂತ ಹೇಳೋ ಇಷ್ಟು ಸಹೋದರರಿದ್ದೀರಲ್ಲ, ಇನ್ ಎಂತ ಹೋರಾಟಕ್ಕಾದ್ರೂ ನಾವು ಮತ್ತೆ ಸಿದ್ಧ. ಇದು ಇನ್ನು 5 ವರ್ಷಕ್ಕೆ, ಒಂದ್ ವರ್ಷಕ್ಕಲ್ಲ, ನಿಮ್ಮ ಪ್ರೀತಿ ವಿಶ್ವಾಸ ಇನ್ನು 5 ವರ್ಷಕ್ಕೆ, ಇನ್ನು 5 ವರ್ಷಕ್ಕೆ ಇದಾಗುತ್ತೆ. ಇನ್ನು ಹೆಚ್ಚು ಹೆಚ್ಚಾಗಿ ಅವ್ರು ಇನ್ನೂ ಒಂದ್ಸಲ ಬರ್ಲಿ ಬೇಕಾದ್ರೆ ಸಿದ್ದರಾಮಯ್ಯ ಸರ್ಕಾರ ಮಾಡ್ಕೊಂಡು. ಈ ನೆಕ್ಸ್ಟ್ ಈಗಿರೋ 3 ವರ್ಷ ಅಲ್ಲ, ಇನ್ನೊಮ್ಮೆ ಹಿಂದೂ ವಿರೋಧಿ ಸರ್ಕಾರ ಬಂದ್ರು ಅದ್ರ ವಿರುದ್ಧ ಎದೆ ತಟ್ಟಿ ಹೋರಾಟ ಮಾಡೋ ಶಕ್ತಿಯನ್ನು ನೀವೆಲ್ಲ ಕೊಟ್ಟಿದ್ದೀರಾ, ಖಂಡಿತವಾಗಿಯೂ ಮಾಡ್ತೀವಿ ಅಂತ ಹೇಳ್ತಾ ಈ ಹೋರಾಟ ಮತ್ತಷ್ಟು ಸುದೀರ್ಘವಾಗಿ ಹೋಗ್ಲಿ, ಈ ಕಾರ್ಯಕ್ರಮ ಮತ್ತಷ್ಟು ಯಶಸ್ವಿಯಾಗ್ಲಿ. ನಾನ್ ನಿಮ್ಮೆಲ್ಲರ ಪಾದಾರವಿಂದಕ್ಕೆ ನಮಸ್ಕಾರ ಮಾಡ್ತಾ ಪರಿವಾರದ ಕನಸು ಕನಸಾಗ್ಲಿ. 100 ವರ್ಷ ಆಗಿದೆ ರೀ. ಯಾವ ಸಂಘಟನೆ 100 ವರ್ಷವನ್ನ ಯಾವುದೇ ಇತಿಹಾಸ ಇಲ್ಲ, ಅದು ಕೂಡ ವಿಶ್ವಾದ್ಯಂತ ತನ್ನ ಶಾಖೆಗಳನ್ನು ಹೊಂದಿದೆ. ವಿಶ್ವಾದ್ಯಂತ ಶಾಖೆ ಇರ್ತಕ್ಕಂಥ ಪರಿವಾರ ಅದು ನಮ್ಮ ಪರಿವಾರ, ನಮ್ಮ ಮಾತೃ ಸಂಘಟನೆ. ಅಂತ ಸಂಘಟನೆಯಲ್ಲಿ ಸ್ವಯಂ ಸೇವಕರಾಗಿ ಬಲಿದಾನಕ್ಕೆ ಸಿದ್ಧರಾಗಿ ಎಂತಹ ತ್ಯಾಗಕ್ಕೆ ಬೇಕಾದರೂ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸಾವಿರಾರು ಪ್ರಚಾರಕರಿದ್ದಾರೆ, ಸಾವಿರಾರು ಯುವಕರಿದ್ದಾರೆ. ಅವರೆಲ್ಲರಿಗೂ ಈ ಯಶಸ್ಸನ್ನ ಸಮರ್ಪಿಸುತ್ತಾ ನಾವೆಲ್ಲರೂ ಕೂಡ ಭಕ್ತಿಯಿಂದ ಮತ್ತೆ ಸಂಘದ ಎಲ್ಲ ಕೆಲಸಗಳಲ್ಲಿ ಜೋಡಿಸಿಕೊಳ್ಳೋಣ, ಪರಿವಾರದ ಎಲ್ಲ ಕೆಲಸಗಳಲ್ಲಿ ನಾವು ನಿರತರಾಗೋಣ. ಇದು ನಮಗೆ ಕೇವಲ ಇವತ್ತು ಒಂದು ದಿವಸಕ್ಕೆ ಅಲ್ಲ, ನಾನು ಸಾಧ್ಯ ಆದ್ರೆ ಖಂಡಿತವಾಗಿ ವಿಸರ್ಜನಾ ಮಹೋತ್ಸವಕ್ಕೂ ಕೂಡ ಬಂದೇ ಬರ್ತೀನಿ, ಬಂದೇ ಬರ್ತೀನಿ. ವಿಸರ್ಜನಾ ಮಹೋತ್ಸವನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತೀನಿ. ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.